ಸೀರಿಯಸ್ಲಿ ನಮಗೂ ಒಂದ್ ಅನ್ಸುತ್ತೆ ಎಷ್ಟೋ ಬಾರಿ, ಸಪೋರ್ಟ್ ಮಾಡೋದ್ಕಿಂತ ಜಾಸ್ತಿ ನಮ್ಮ ಕನ್ನಡ ತಂಡಗಳನ್ನೇ ಅವ್ರು ಸಪೋರ್ಟ್ ಮಾಡಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಇದ್ದು ವೇಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
KL Rahul ಯಾಕಂದ್ರೆ ಅವ್ರು ಕರ್ನಾಟಕದವ್ರು, ನಮ್ಮ ಕರ್ನಾಟಕದವರು. ನಮ್ಮ ಕರ್ನಾಟಕ ಪ್ಲೇಯರ್ ಆಗಿ ನಮ್ಮ ಟೀಮಲ್ಲಿ RCB ಇದ್ರೆ ಇನ್ನೂ ಖುಷಿ ಜಾಸ್ತಿ.
ಬೆಂಗಳೂರು ಬುಲ್ಸ್ ನಮ್ದು, RCBನು ನಮ್ದು, ಕಾವೇರಿನೂ ನಮ್ದೇ, ನಂದಿನಿನೂ ನಮ್ದೇ, ಹಂಗೆ RCBನು ನಮ್ದೇ. ಸೊ
ಇಷ್ಟವಾದ ಪ್ಲೇಯರ್ ಯಾರು ಬ್ರೋ?
ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ.
ನೋಡಿ ಗಾಯ್ಸ್, ಅಪ್ಪಟ ಕಿಂಗ್ ಕೊಹ್ಲಿ ಫ್ಯಾನು.
ಎಲ್ಲರಿಗೂ ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಬನ್ನಿ.
Welcome back to MC Madan YouTube channel. ನಾನು ನಿಮ್ಮ ಪ್ರೀತಿ MC Madan ಮಾತಾಡ್ತಿರೋದು. ದಯವಿಟ್ಟು ವಿಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಿದ್ದೀರೋ ವಿಡಿಯೋನ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ ಅಂತ ಹೇಳ್ತಾ ಇದೇ ರೀತಿ ಸಪೋರ್ಟ್ನ ಮಾಡ್ತೀರಿ. ತುಂಬ ಸಪೋರ್ಟ್ನ ಮಾಡ್ತಿದ್ದೀರಾ, ಖುಷಿ ಆಗ್ತಿದೆ ನಿಮ್ಮ ಸಪೋರ್ಟ್ನ ನೋಡಿದ್ರೆ. ಇವತ್ತು ನನ್ನ ಜರ್ಸಿ ನೋಡಿದ್ರೆ ಮತ್ತೆ ತಮ್ಮದೇ ನೋಡಿದ್ರೆ ಆಲ್ರೆಡಿ ಗೊತ್ತಾಗಿರುತ್ತೆ ನಿಮಗೆ ಏನು ಕಾನ್ಸೆಪ್ಟ್ ಅಂತ. RCB ಅಂತಾನೆಲ್ಲ ಒಂದು ಆಕ್ಷನ್ ನಡೀತಿದೆ ಇವಾಗ. ಇದು ಅದರಲ್ಲಿ ಯಾರನ್ನ ಸೆಲೆಕ್ಟ್ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಕೇಳೋಣ ಆಡಿಯನ್ಸ್ ಅಂತ ಹೋಗ್ತಿದೀವಿ. ಆಲ್ಮೋಸ್ಟ್ 90% RCB ಫ್ಯಾನ್ಸೇ ಇರ್ತೀರಾ. ಬೇರೆ ಫ್ಯಾನ್ಸ್ ಬ್ರೋ, ನಮ್ಮ ಕರ್ನಾಟಕದಲ್ಲಿದ್ದು ಬೇರೆ ಟೀಮ್ನ ಸಪೋರ್ಟ್ ಮಾಡೋರ್ಗೆ ಏನ್ ಹೇಳ್ತೀರಾ?
ಬ್ರೋ, ಅಂದ್ರೆ ಒಂದು ಅಂದ್ರೆ ಅವರು ಸಪೋರ್ಟ್ ಮಾಡ್ಲಿ ಬ್ರೋ, ನನ್ಗೇನ್ ಬೇಜಾರಿಲ್ಲ. ಬಟ್ ನನ್ ಪಾಲಿಸಿ ಏನ್ ಗೊತ್ತಾ ಬ್ರೋ, ನನ್ಗೆ ನಮ್ಮನೆ ಅಪ್ಪನ್ ಮಾತ್ರ ಅಪ್ಪ ಅಂದ್ ರೂಢಿ, ನನ್ಗೆ ಪಕ್ಕದ ಮನೆಯವರೆಲ್ಲ ಅಪ್ಪ ಅಂದ್ ರೂಢಿ ಇಲ್ಲ. ಚಿಕ್ಕಪ್ಪ ಚಿಕ್ಕಪ್ಪನೇ, ದೊಡ್ಡಪ್ಪ ದೊಡ್ಡಪ್ಪನೇ. ಇಲ್ಲಿ ತಿಂದು ಇಲ್ಲಿ ಬೆಳೆದು ಬೇರೆಯವ್ರನ್ನೋಗಿ ಅಪ್ಪ ಅಂತ ಏನಕ್ಕೆ ನನ್ನ ಬ್ರೋ ನಾನು? ಅದು ನಮ್ಮ ಈಗ ಬೆಂಗಳೂರು ಬುಲ್ಸ್ ನಮ್ದು, RCBನು ನಮ್ದು, ಕಾವೇರಿನೂ ನಮ್ದೇ, ನಂದಿನಿನೂ ನಮ್ದೇ, ಹಂಗೆ RCBನು ನಮ್ದೇ. ಸೋತ್ರು ಗೆದ್ರು ನಾವು ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಸೋಲ್ತಾರೋ ಬಿಡ್ತಾರೋ, ಬಟ್ ಆ ಏನು ಆ ಅಂಕಲ್ ಮಕ್ಳಿಗೆ ಉರ್ಸೋದ್ ಇದೆಯಲ್ಲ ಮಜಾ, ಆಹಾ, ಆ ಮಜಾ ನೆನೆಸ್ಕೊಂಡ್ರೆ ನನ್ಗೊಂಥರ ಖುಷಿ. ಆ ಸೋತ್ರು ಗೆದ್ರು ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಬನ್ನಿ.
ಸೊ ಗಾಯ್ಸ್, IPL retentions ಬಗ್ಗೆ ನಾವು IPL action ಬಗ್ಗೆ ಮಾತಾಡಕ್ ಹೋಗ್ತಾ ಇದೀವಿ. 24-25ಗೆ ಈ ಮಂತ್
ಅಲ್ಲ, ಕರ್ನಾಟಕಕ್ಕೆ ಸಪೋರ್ಟ್ ಮಾಡ್ದಿಲ್ದರು, ಬೆಂಗಳೂರು ಬುಲ್ಸಿಗೆ ಸಪೋರ್ಟ್ ಮಾಡ್ದಿರಲ್ಲ, ಕನ್ನಡ ರಾಜ್ಯೋತ್ಸವ ದಿನ ಕನ್ನಡ ನಮ್ದು ಕರ್ನಾಟಕ ನಮ್ದು ಅಂತ ಸ್ಟೇಟಸ್ ಹಾಕ್ತಾರೆ. ಇದು ವಿಪರ್ಯಾಸ. ಅಂಕಲ್ ಮಕ್ಳಿಗೆ ಹುಟ್ಟಿದವರೆಲ್ಲ ಕರ್ನಾಟಕ ನಮ್ದು ಅಂತ ಸ್ಟೇಟಸ್ ಹಾಕ್ತಾರೆ ಕನ್ನಡ ರಾಜ್ಯೋತ್ಸವ ದಿನ. ಅದೇ RCB support ಮಾಡ್ರಿ ಅಂದ್ರೆ ಆಗಲ್ಲ, ಏನು ಮಾಡಂಗಿಲ್ಲ.
ನಿಜ ಸೀರಿಯಸ್ಲಿ ನಮಗೂ ಒಂದ್ ಅನ್ಸುತ್ತೆ ಎಷ್ಟೋ ಬಾರಿ, ಸಪೋರ್ಟ್ ಮಾಡೋದ್ಕಿಂತ ಜಾಸ್ತಿ ನಮ್ಮ ಕನ್ನಡ ತಂಡಗಳನ್ನೇ ಅವ್ರು ಸಪೋರ್ಟ್ ಮಾಡಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ಇದ್ದು ವೇಸ್ಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇರೋ ವಿಷಯ ಮುಟ್ಟಿಸ್ತೀನಿ. 24-25ಕ್ಕೆ ಆಕ್ಷನ್ ನಡೀತಿದೆ. ಯಾರನ್ನ ತಗೊಂತಾರೋ ನಂಗಂತೂ ಗೊತ್ತಿಲ್ಲ, ಬಟ್ ಆಡಿಯನ್ಸ್ಗೆ ಯಾರನ್ನ ತಗೋಬೇಕು ಅಂತ ಇದೆ, ಹೋಗ್ಬಿಟ್ಟು ಅವ್ರನ್ನೇ ಕೇಳೋಣ. 83 ಕ್ರೋರ್ಸ್ ನಮ್ಮ ಹತ್ರ ಪರ್ಸ್ ವ್ಯಾಲ್ಯೂ ಇದೆ. ಅದನ್ನ ಇಟ್ಕೊಂಡು ಯಾವ್ಯಾವ ರೀತಿ ಪರ್ಚೇಸ್ ಮಾಡ್ತಾರೋ ಗೊತ್ತಿಲ್ಲ. ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಮತ್ತೆ ಯಶ್ ದಯಾಳ್ನ ತಗೊಂಡಿದ್ದಾರೆ. ಇನ್ನ ಯಾರನ್ನ ತಗೋಬೋದು, ಆಡಿಯನ್ಸ್ನ ಹೋಗಿ ಮಾತಾಡ್ಸೋಣ ಬನ್ನಿ. Hi bro.
Hi bro.
ನಿಮ್ಮ ಹೆಸರು?
ನವೀನ್.
ನಿಮ್ಮ ಹೆಸರು?
ಗಜ.
ಕ್ರಿಕೆಟ್ ನ ನೋಡ್ತೀರಾ ಬ್ರೋ?
ನೋಡ್ತೀವಿ.
ನೀವು ಕ್ರಿಕೆಟ್ ಅಂದ್ರೆ ಎಷ್ಟು ಇಷ್ಟ ಬ್ರೋ?
ತುಂಬಾ ಇಷ್ಟ.
ನಮ್ಮ IPL ಅಲ್ಲಿ ಯಾವ ಟೀಮ್ ನ ನೀವು ಸಪೋರ್ಟ್ ಮಾಡ್ತೀರಾ?
RCB.
RCB ನ ಸಪೋರ್ಟ್ ಮಾಡ್ತೀರಾ? ಕೊಡಿ ಬ್ರೋ ಕೈನ. RCB team ನ ಕರ್ನಾಟಕದಲ್ಲಿ ಇದ್ದ ಎಷ್ಟೋ ಜನ RCB team ಬಿಟ್ಟು ಬೇರೆ ಟೀಮ್ ನ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರವ್ರ ಇಷ್ಟ ಬ್ರೋ, ಅವ್ರವ್ರ ಅಭಿಮಾನ.
ಅವ್ರವ್ರ
ನಾವ್ ಯಾರು ಇದ್ ಮಾಡೋಕ್ಕಾಗಲ್ಲ, ನಾವಂತೂ RCB.
RCB ಅಷ್ಟೇ. ಓಕೆ, ನಿಮ್ಮ ಇಷ್ಟವಾದ ಪ್ಲೇಯರ್ ಯಾರು ಬ್ರೋ?
ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ.
ನೋಡಿ ಗಾಯ್ಸ್, ಅಪ್ಪಟ ಕಿಂಗ್ ಕೊಹ್ಲಿ ಫ್ಯಾನು ಎಲ್ಲಾರು ಕೂಡ.
ಒಂದ್ ಹುಲಿ ಹೋಗೈತೆ, ಒಂದ್ ಹುಲಿ ಐತೆ ಬಿಡಿ, ಹೋಗೋರೆ.
ಬಿಡಿ, ಹೋಗಿದ್ದಾರೆ RCB. Okay, ನನ್ನ ಇವತ್ತಿನ ಕಾನ್ಸೆಪ್ಟ್ ಏನಂತಂದ್ರೆ ಬ್ರೋ, ನಮ್ಮ IPL ರಿಟೆನ್ಷನ್ಸ್ ಬಗ್ಗೆ. ಇದೇ ಮಂತ್ 24, 25ಗೆ ಆಕ್ಷನ್ ಆಗ್ತಿದೆ.
ಹಾ, ಅಕ್ಷಯ್.
ಅದರಲ್ಲಿ ನಮ್ಮ ಟೀಮ್ ನ ಮೂರು ಜನ ಪ್ಲೇಯರ್ಸ್ ನ ರಿಟೆನ್ಷನ್ ಮಾಡ್ಕೊಂಡಿದ್ದಾರೆ, ವಿರಾಟ್ ಕೊಹ್ಲಿ, ರಜತ್ ಪಾಟೀದಾರ್ ಮತ್ತೆ ಯಶ್ ದಯಾಳು.
ಹಾ.
ಇದ್ರಲ್ಲಿ ನಮ್ಗೆ ಇನ್ನ ಮಿಕ್ಕಿದಷ್ಟು ಜನ ಕೂಡ ಬಿಟ್ಟಿದ್ದಾರೆ. ಮೂರು RTM card ಇದೆ ನಮ್ಮ ಹತ್ರ. 83 ಕೋಟಿ ಪರ್ಸ್ ವ್ಯಾಲ್ಯೂ ಇದೆ. ನಿಮ್ಮ ಪ್ರಕಾರ ನಮ್ಮ ನೆಕ್ಸ್ಟ್ ಇದ್ರಲ್ಲಿ ಆಕ್ಷನ್ ಅಲ್ಲಿ ಯಾರ್ಯಾರನ್ನ ತಗೋಬೇಕು ನಮ್ಮ RCB management ಅಂತ ಹೇಳಕ್ ಇಷ್ಟ?
ಇದು ಸಿರಾಜು.
ಓಕೆ.
KL Rahul. ಅವ್ರು ಬರ್ಬೇಕಂತ ಇಷ್ಟ. KL Rahul ಯಾಕಂದ್ರೆ ಅವ್ರು ಕರ್ನಾಟಕದವ್ರು, ನಮ್ಮ ಕರ್ನಾಟಕದವರು. ನಮ್ಮ ಕರ್ನಾಟಕ ಪ್ಲೇಯರ್ ಆಗಿ ನಮ್ಮ ಟೀಮಲ್ಲಿ RCB ಇದ್ರೆ ಇನ್ನೂ ಖುಷಿ ಜಾಸ್ತಿ, ನೋಡಕ್ಕೆ ಮಜಾ.
ಓಕೆ.
ಹಾ, ಅದಕ್ಕೆ ಅವರಿಬ್ರು ಬೇಕು.
ಓಕೆ, ಇಬ್ರು ಆಯ್ತು ಬ್ರೋ. KL Rahul ಬಂದ್ರೆ ಅವರಿಗೆ 83 ಕೋಟಿ ಇದೆ ನಮ್ಮ ಹತ್ರ.
ಹಾ.
ಎಷ್ಟು ಪರ್ಸ್ ವ್ಯಾಲ್ಯೂನ ಕೊಡಕ್ ಇಷ್ಟಪಡ್ತಾರೆ? ಅಂದ್ರೆ ಅವ್ರ ಸ್ಟಾರ್ಟಿಂಗ್ ವ್ಯಾಲ್ಯೂನೇನೋ 20 ಕ್ರೋರ್ ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ.
ಹಾ.
ಸೊ ಎಷ್ಟು ಅವ್ರಿಗೆ ಕೊಟ್ಟು ತಗೊಳಕ್ ಇಷ್ಟಪಡ್ತೀರಾ ಅಮೌಂಟ್ ನ?
ಈಗ ಒಂದು 30, 35.
35 KL Rahul ಕೊಡಕ್ ಇಷ್ಟಪಡ್ತೀರಾ?
ಹಾ.
ನಮ್ ಸಿರಾಜ್ ಬ್ರೋನ ರಿಟೆನ್ಷನ್ ಮಾಡ್ತಾರೆ ಅಂತ ಅನ್ಸುತ್ತಾ ಬ್ರೋ ನಿಮ್ಗೆ? RTM card use ಮಾಡ್ತಾರೆ ಸಿರಾಜ್ ಮೇಲೆ ಅಂತ ಅನ್ಸುತ್ತಾ?
ಅನ್ಸುತ್ತೆ.
ಮಾಡ್ತಾರಾ ಬ್ರೋ?
ಮಾಡ್ತಾರೆ.
ಓಕೆ, ಈಗ ಬ್ರೋ ನಿಮ್ಗೆ ಯಾರು ಬರ್ಬೇಕು ಬ್ರೋ?
ಅವರೇ ಬ್ರೋ, ಅವ್ರು ಹೇಳಿರಲ್ಲ ಅದೇ.
ಓಕೆ, ಇವಾಗ ನಮ್ಮ ಟೀಮ್ ಕಡೆಯಿಂದ will Jacks ನ ಬಿಟ್ಟಿದ್ದಾರೆ, ಮ್ಯಾಕ್ಸ್ ನ ಬಿಟ್ಟಿದ್ದಾರೆ. ಇದೇ ರೀತಿ ತುಂಬಾ ಚೆನ್ನಾಗಿ ಆಡುವಂತ ಪ್ಲೇಯರ್ಸ್ ಕೂಡ ಬಿಟ್ಟಿದ್ದಾರೆ. ಏನೋ ಒಂದು ಬ್ಯಾಡ್ ಸೀಸನ್ ಆಗಿತ್ತು ನಮ್ಮ ಮ್ಯಾಕ್ಸ್ವೆಲ್ ಅವ್ರಿಗೆ.
ಹಾ, ಅವ್ರದ್ದೇನೋ ಇಂಜುರಿ ಆಗಿತ್ತು.
ಬಟ್ ಅವರು ಇಂಜುರಿ ಅಂದ್ರೆ ಅವರು ಅದಕ್ಕೂ ಮುಂಚೆ ವರ್ಲ್ಡ್ ಕಪ್ ಅಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು.
ಹಾ, ಆಡಿದ್ದು.
ಅದಾದ್ಮೇಲೆ ನಮ್ಗೇನೋ ನಮ್ದು IPL ಅಂತ ಬಂದಾಗ ಒಂದ್ ಸ್ವಲ್ಪ ಏನೋ ಬ್ಯಾಡ್ ಇದಾಗಿ ಅವರು ಆಡಕ್ ಆಗಿರ್ಲಿಲ್ಲ. ಸೊ ಅದೊಂದು ಬ್ಯಾಡ್ ಸೀಸನ್ ಅಂತಾನೆ ಹೇಳ್ಬೋದು ಅವ್ರಿಗೆ. ಈ ಸತಿ ತುಂಬಾ ಸ್ಟ್ರಾಂಗ್ ಆಗಿ ಬರ್ತಾರೆ ಅಂತ ನಾವು ಹೋಪ್ ಇಟ್ಕೊಳ್ಳೋಣ ನಮ್ಮ RCB team. But ನಮ್ ಟೀಮಿಗೆ ಮ್ಯಾನೇಜ್ಮೆಂಟ್ ಅವ್ರು ತಗೋಬೇಕು, ಅದೊಂದೇ ಇವಾಗ ಇರುವಂತದ್ದು. ಅವರಿಬ್ಬರನ್ನ ಬಿಟ್ಟು ನೀವ್ ಹೇಳಿದ್ರಿ KL Rahul ಮತ್ತೆ ಸಿರಾಜ್ ಅಂತ ಹೇಳಿದ್ರಿ.
ಸಿರಾಜ್.
ಈ ಐದ್ ಜನ ಆಯ್ತು ಬ್ರೋ. ಇನ್ ಮಿಕ್ತಾರ ಯಾರ್ಯಾರನ್ನ ಎಕ್ಸ್ಪೆಕ್ಟೇಷನ್ ಇದೆ ನಿಮ್ಮ ಹತ್ರ ನಿಮ್ಗೆ ಬರ್ಬೇಕು ಅಂತ?
ಮ್ಯಾಕ್ಸ್ವೆಲ್ ಮ್ಯಾಕ್ಸ್ವೆಲ್ ಬರ್ಬೇಕು ಬ್ರೋ ಅವರು.
ಮ್ಯಾಕ್ಸ್ವೆಲ್, ಸಿರಾಜು ಮತ್ತೆ will Jacks ತುಂಬಾ ಸೂಪರ್ ಆಗಿ ಗೇಮ್ ಆಡ್ಕೊಟ್ಟು ಎಲ್ಲೋ ಇದ್ದಿದ್ ಮ್ಯಾಚ್ ನ ಎಲ್ಲಿಗೋ ತಗೊಂಡೋಗ್ ಬಿಟ್ರು.
ಹಾ.
ಈ ಸೀಸನ್ ಅವ್ರಿಗೆ ಆಪರ್ಚುನಿಟಿ ಸಿಕ್ಕಿದ್ದು. ಸೊ ಫೈನಲ್ ಗೆ ಬಂದಿರ್ಲಿಲ್ಲ ಅವರು. ಈ
ಪರವಾಗಿಲ್ಲ ಬ್ರೋ, ಫೈನಲ್ ಬರ್ಲಿಲ್ಲ ಅಂದ್ರೆ ಒಂದಲ್ಲ ಒಂದ್ ದಿವಸ ಕಪ್ ಹೊಡಿತೀವಿ, ಅದಂತೂ ಫಿಕ್ಸ್.
ಸೋತ್ರು ಗೆದ್ರು ನಾವ್ ಯಾವತ್ತಿದ್ರು RCBಗೆ support.
ನಾವಿದ್ರು RCB, RCB support.
Okay, ನಿಮ್ಗೆ ನಿಮ್ಮ ಪ್ರಕಾರ ಯಾರು ಬರ್ತಾರೋ ಬಿಡ್ತಾರೋ ನಮ್ ಟೀಮಿಗೆ KL Rahul ಇರ್ಬೇಕು, ಸಿರಾಜ್ ಇರ್ಬೇಕು, ಮ್ಯಾಕ್ಸ್ವೆಲ್ ಇರ್ಬೇಕು, will Jacks ಇರ್ಬೇಕು ಅಂತ ಹೇಳ್ತೀರಾ.
ಹಾ, ಇರ್ಬೇಕು.
ಇವ್ರಿದ್ರೆ ಮತ್ತೆ ಬೌಲಿಂಗ್ಸ್ ಅಲ್ಲಿ ಚಹಲ್ ಕೂಡ ಬರ್ತಾರೆ ಅನ್ನೋದೇನೋ ಒಂದಿದೆ.
ಹಾ.
ಚಹಲ್ ಕೂಡ ನಿಮ್ಗೆ ಈ ಬೌಲಿಂಗ್ ಅಲ್ಲಿ ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀರಾ?
ಅದೇ ಚಾಲು ಅವರು ನಮ್ಮ ಹತ್ರ ಇದ್ದಾಗ ಅಷ್ಟೊಂದೇನು ತೋರ್ಸಿರ್ಲಿಲ್ಲ. ಬೇರೆ ಟೀಮಿಗೆ ಹೋದಾಗ ಅಲ್ಲಿ ಆಡಿಸ್ತಾವ್ರು, ತಿರ್ಗಾ ಬಂದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
ಅದೇ ನಮ್ಮ ಟೀಮಲ್ಲಿ ಇದ್ದಾಗೂ ಚೆನ್ನಾಗ್ ಆಡ್ತಿದ್ರು, ಬಟ್ ಆ ಬಿಟ್ಕೊಟ್ಟಿದ್ದಾರೆ ಮ್ಯಾನೇಜ್ಮೆಂಟ್ ಅವರು. ಈ ಸತಿ ಒಂದು ಆಪರ್ಚುನಿಟಿ ಇದೆ ತಗೊಳೋದಕ್ಕೆ, ತಗೊಂಡ್ರೆ ಇನ್ನ ಚೆನ್ನಾಗಿ ಆಗುತ್ತೆ. ಮೇ ಬಿ ಅವ್ರಿಗೆ ಇರುವಂತ ಅಭಿಮಾನ ಚಹಲ್ ಅವ್ರಿಗೆ ಬೇರೆ ಫ್ರಾಂಚೈಸಿಗೆ ಹೋದ್ರು ಕೂಡ ನಮ್ಮ ಒಂದು ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋನ ಮಾಡ್ತಿದ್ದಾರೆ, ಇನ್ನ ಅನ್ಫಾಲೋ ಕೂಡ ಮಾಡಿಲ್ಲ.
ಹಾ ಹಾ ಹಾ.
ಸೊ ನಮ್ಮ RCB ಟೀಮ್ಗೆ ಅವ್ರು ತಗೊಂಡ್ರೆ ಅವ್ರ ಮೇಲೆ ಇರುವಂತ ಅಭಿಮಾನನೇ ನಮ್ಮ ಟೀಮ್ ನ ಚೆನ್ನಾಗಿ ಇನ್ನ ಮುಂದಕ್ಕೆ ತಗೊಳುವಂತಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆ, ಇವ್ರಿಗೆ ಸಿರಾಜ್ಗೆ ಎಷ್ಟು ಕೊಡ್ಬೇಕು ಇಷ್ಟಪಡ್ತೀನಿ ಬ್ರೋ ಪರ್ಸನಲಿ?
ಸಿರಾಜ್ಗ ಅವರಿಗೆ ಏನ್ ಹೇಳೋದು, ಒಂದು 140.
ಹಾ, 40 40ನ 40ನ ಬ್ರೋ?
ಹಾ, 40 40.
ಹಂಗ ಅನ್ಕೊಂಡು ಹೋದ್ರೆ 83 ಕ್ರೋರ್ಸ್ ನಮ್ಮ ಹತ್ರ ಇರೋದು.
83 ಇರೋದಲ್ಲ,
83ಗೆ 40 ಅವ್ರಿಗೆ ಕೊಟ್ಟು
ಒಂದು 20 25 ಕೊಡ್ಬೋದು ಬ್ರೋ.
20 ಕೊಡ್ಬೋದಾ?
ಹಾ,
ಓಕೆ, ಅಲ್ಲಿಗೆ 55 ಆಯ್ತು. ವಿಲ್ ಜಾಕ್ಸ್ಗೆ ಎಷ್ಟು ಕೊಡ್ಬೋದು?
ವಿಲ್ ಜಾಕ್ಸಿಗೆ ಅವ್ರೊಂದು 15.
15 will ಜಾಕ್ಸ್.
ಹಾಂ
ಅಲ್ಲಿಗೆ ಎಷ್ಟಾಯ್ತು ಬ್ರೋ? 55, 60, 70 ಆಯ್ತು ಬ್ರೋ. ಎಲ್ಲಾರ್ಗು ಇಷ್ಟೇ ಕೊಡ್ಕೊಂಡು ಹೋದ್ರೆ ನಾವು ಈಗ 11 ಜನ ಟೀಮ್ ನ ಬಿಲ್ಡ್ ಮಾಡ್ಬೇಕು, ಇಷ್ಟ ಜನ ಅಂತ ತಗೊಳ್ಳೇಬೇಕಾಗಿರುತ್ತೆ. ಸೊ ಅಷ್ಟು ವರ್ತ್ ಇದಾರ ಬ್ರೋ? ನೀವ್ ಹೇಳ್ತಿರೋ ಅಷ್ಟು ವರ್ತ್ ಇದಾರ ಅವರು?
ಹಾ, ಇದಾರೆ ಬ್ರೋ, ಇದಾರೆ, ಎಲ್ಲಾರು ಇದಾರೆ.
ಹೌದಾ?
ಹ್ಮ್.
ಸರಿ ಆಯ್ತು, thanks bro. ನಿಮ್ಗೆ ಇನ್ನ ಯಾರ್ಯಾರು ಬರ್ಬೇಕು ಅಂತ ಇಷ್ಟ ಇದೆ?
ಅಷ್ಟೇ ಬ್ರೋ, ಅಷ್ಟೊಂದೇನು ಗೊತ್ತಿಲ್ಲ ನಮಗೆ.
ಓಕೆ, ಒಟ್ಟಾಗಿ ಎಷ್ಟು ಬರ್ಬೇಕು?
ಅಷ್ಟೇ.
ಒಟ್ಟಾಗಿ ನೀವು ತುಂಬಾ ಪ್ರೀತಿನ ಕೊಡೋದು ಯಾವ್ದಕ್ಕೆ ಅಂದ್ರೆ RCB ಟೀಮ್ಗೆ ಅಂತ ಹೇಳ್ತೀವಿ ಸರ್.
RCB.
ನಮ್ ಮ್ಯಾಚ್ ನೋಡ್ತೀವೋ ಬೇರೆ ಮ್ಯಾಚ್ ನೋಡ್ತೀವೋ ಗೊತ್ತಿಲ್ಲ, RCB ಬಂದ್ರೆ ಮಾತ್ರ ಟಿವಿಯಿಂದ ಎದ್ದೋಗಲ್ಲ, ಮೊಬೈಲ್ ನ ಆನ್ ಮಾಡ್ದಲೆ ಕೈ ಬಿಡಲ್ಲ ಟಿವಿ ಮುಂದೆ ಇಲ್ಲ ಅಂತಂದ್ರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಮ್ಯಾಚ್ ನಡೀತಿದೆ, ಅದ್ರ ಬಗ್ಗೆ ಏನಾರಕ್ಕೆ ಇಷ್ಟಪಡ್ತೀರಾ
ಹಾ, ಏ ಬೆಂಗಳೂರು ಬುಲ್ಸ್ ಎಲ್ಲ ಹೊಸಬ್ರು ಆಗ್ಬಿಟ್ರು. ನಮ್ಮ ಪವನ್ ಶರಾವತ್, ರೋಹಿತ್ ಎಲ್ಲ ಇದ್ದಾಗ ಬೆಂಕಿ ಇತ್ತಿತ್ತು. ಈಗೆಲ್ಲ ಬಿಟ್ಟೋಗಾರೆ, ಒಂದ್ ಸ್ವಲ್ಪ ನಡೀತೈತೆ ಬ್ರೋ.
ಬ್ರೋ? ನನ್ ಪ್ರಕಾರ ನಾನ್ ಹೇಳ್ಬೇಕು ಅಂತ ಅಂದ್ರೆ ತುಂಬಾ ಚೆನ್ನಾಗ್ ಆಡೋ ಪ್ಲೇಯರ್ಸ್ ಇದಾರೆ. ಅಜಿಂಕ್ಯ ರಹಾನೆ ಆಗಿರ್ಬೋದು, ಪರ್ದೀಪ್ ನರ್ವಾಲ್ ಇರ್ಬೋದು, ತುಂಬಾ ಚೆನ್ನಾಗ್ ಆಡುವಂತ ಪ್ಲೇಯರ್ಸ್ ಅವರೆಲ್ಲರನ್ನು ಕೂಡ.
ಹಾ. ರೆಕಾರ್ಡ್ ಬ್ರೇಕರ್ ಬೇರೆ ಇದಾರೆ ಅವ್ರು. ಯಾಕೋ ಹೋದ್ ಮ್ಯಾಚ್ ಬೆಂಚಲ್ಲಿ ಕೂತಿದ್ರು.
ಸೊ ಯಾಕೆ ಅಂತ ಗೊತ್ತಾಗ್ತಿಲ್ಲ, ಅವ್ರನ್ನು ಕೂಡ ಆಡಿಸ್ತಿಲ್ಲ. ಅವರೆಲ್ಲ ಕಮ್ ಬ್ಯಾಕ್ ಮಾಡಿದ್ರೆ ನಮ್ಮ ಟೀಮ್ ಮತ್ತೆ ಎದ್ದೇಳುವಂತ ಚಾನ್ಸಸ್ ಇರುತ್ತೆ.
ಹಾ, ಈ ಸತಿ ಕಪ್ ಹೊಡಿತಾರೆ.
ಹೌದು ಬ್ರೋ.
ಅವ್ರನ್ನೆಲ್ಲ ಇದು ಮಾಡಿ.
ಬಟ್ ಹೊಡಿತಾರೆ ಅವರೆಲ್ಲರೂ ಸ್ಟ್ರಾಂಗ್ ಆಗಿ ಆಡ್ಬೇಕು ಅಷ್ಟೇ.
ಹ್ಮ್
ಎಲ್ಲಿ ಹಿಂದೆ ಆಗ್ತಿದ್ರು ಅಂತ ನಂಗಂತೂ ಗೊತ್ತಿಲ್ಲ.
ಹ್ಮ್.
ಒಂದು ಸಜೆಷನ್, ನಮ್ಮ RCB cup ಹೊಡಿಬೇಕು ಅಂತಂದ್ರೆ RCB management ಗೆ ಏನ್ ಹೇಳ್ತಕ್ಕೆ ಇಷ್ಟಪಡ್ತೀರಾ?
ಅವ್ರನ್ನ ಫ್ರೀ ಆಗಿ ಬಿಟ್ಬಿಡಕ್ ಪ್ಲೇಯರ್ಸ್ನ.
ಓಕೆ
ವಿರಾಟ್ ಕೊಹ್ಲಿಗೆ ಎಲ್ಲಾ ಕೊಟ್ಬಿಟ್ಟು ನೀನ್ ನೋಡ್ಕೊಳಪ್ಪ ಅಂತ.
ಓಕೆ, ಇದೊಂದು ಮೇನ್ ಆಗಿ ನಾನು ಕೇಳ್ಬೇಕಾಗಿರುವಂತದ್ದು, ಕ್ಯಾಪ್ಟನ್ ನ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಬ್ರೋ ನೀವು?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಕ್ಯಾಪ್ಟನ್.
ಹಾ
ನೀವು ಬ್ರೋ?
ವಿರಾಟ್ ಕೊಹ್ಲಿ.
ನೀವ್ ಹೇಳ್ತಿದ್ರ ಮ್ಯಾನೇಜ್ಮೆಂಟ್ ವಿರಾಟ್ ಕೊಹ್ಲಿಗೆ ಎಲ್ಲ ಬಿಟ್ಕೊಟ್ರೆ ಈ ಸತಿ ಆ ಸೀಸನ್ ನಮ್ ಕಪ್ಪು ಅಂತ ಹೇಳಕ್ ಇಷ್ಟಪಡ್ತೀರಾ.
ಹಾ ಹಾ.
ಓಕೆ, thank you bro. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳ್ಬಿಟ್ಟು.
ನಾನು ಹೇಳಿದ ರೀತಿ ಇನ್ನ 83 ಕೋಟಿ ನಮ್ಮ ಪರ್ಸ್ ವ್ಯಾಲ್ಯೂ ಇದೆ. ನಿಮ್ಮ ಪ್ರಕಾರ ಯಾರ್ಯಾರು ನಮ್ಮ RCB management ಗೆ ಜಾಯ್ನ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಅನ್ಸುತ್ತೋ, ದಯವಿಟ್ಟು ಕಮೆಂಟ್ ನ ಮಾಡಿ. ಆದಷ್ಟು ಬೇಗ ಬರ್ತಿದೆ. 24-25ಗೆ ಆಕ್ಷನ್ ಇದೆ. ಯಾರ್ಯಾರನ್ನ ಬೈಬ್ಯಾಕ್ ಮಾಡ್ತಾರೋ ಅಂತ ಗೊತ್ತಿಲ್ಲ, ಇನ್ನ RTM card ಯಾರ್ಯಾರ ಮೇಲೆ ಯೂಸ್ ಮಾಡ್ತಾರೋ ಅಂತ ಗೊತ್ತಿಲ್ಲ. ಅಲ್ಲಿವರೆಗೂ ಕಾಯೋದಷ್ಟೇ ನಮ್ಮ ಗುರಿ. ನಾವ್ ಹೇಳೋದೇನಪ್ಪಾ ಅಂತಂದ್ರೆ, ನಮ್ಮ ಕನ್ನಡದ ಹುಲಿ KL Rahul ನಮ್ಮ ಮನೆಗೆ ಮತ್ತೆ ಮರಳಿ ಬರ್ಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಂತಿದೀವಿ. ಎಲ್ಲ ಮಾಕ್ ಆಕ್ಷನ್ ನ ನೋಡ್ತಿದ್ದೀರಾ ನೀವು. ಅದ್ರಲ್ಲಿ ಆಲ್ಮೋಸ್ಟ್ 90% ನಮ್ಮ KL Rahul ಬಗ್ಗೆನೇ ಇದೆ. ಅವ್ರು ಬರ್ಲೇಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತಿದ್ದಾರೆ. ಮತ್ತೆ ಯುಜಿ ಸಹಲ್ ಬಗ್ಗೆ, ಚಹಲ್ ಬಗ್ಗೆನೂ ಇದೆ. ನಿಮ್ಗೆ ಯಾರ್ಯಾರು ಬರ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟ ಇದೆ ಅವ್ರನ್ನ ಹೇಳಿ. ನನ್ನ ಪ್ರಕಾರ ಹೇಳ್ಬೇಕು ಅಂತಂದ್ರೆ, ನಾನು will Jacks ನ ಬಿಟ್ಕೊಡಕ್ ಇಷ್ಟ ಇಲ್ಲ, ಮ್ಯಾಕ್ಸ್ವೆಲ್ ನ ಬಿಟ್ಕೊಡಕ್ ಇಷ್ಟ ಇಲ್ಲ. ಫ್ಯಾಫ್ ಡುಪ್ಲೆಸಿಸ್ ನ ಕೇಳ್ಬೋದು ನೀವು. ಬಟ್ ಅವ್ರು ಆಡಿದ್ದಾರೆ, ಕ್ಯಾಪ್ಟನ್ ಆಗಿ ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಆದ್ರೂ ಕೂಡ ಅವರಿಗೆ ಇನ್ನೇನು ಸೀಸನ್ ಏನೋ ಆಡ್ಬೋದು. ಬಟ್ ತುಂಬಾ ಚೆನ್ನಾಗಿ ಆಡುವಂತ ಪ್ಲೇಯರ್ಸ್ಗಳು ನಮ್ಮ ಟೀಮ್ಗೆ ಬೇಕಾಗಿರೋದ್ರ ಕಾರಣ ನಾನು ಸ್ವಲ್ಪ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Will Jacks ಆಗಿರ್ಬೋದು, ಮ್ಯಾಕ್ಸ್ವೆಲ್ ಆಗಿರ್ಬೋದು, ಸಿರಾಜ್ ಆಗಿರ್ಬೋದು, ಮತ್ತೆ KL Rahul ಆಗಿರ್ಬೋದು. ಈ ತರ ಕೆಲವೊಬ್ಬರನ್ನ, ಯುಜಿ ಚಹಲ್ ಆಗಿರ್ಬೋದು, ಈ ತರ ಕೆಲವೊಬ್ಬರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ. ನೋಡೋಣ ಯಾರ್ಯಾರನ್ನ ತಗೊಂತಾರೆ ಅಂತ. ಬಟ್ ನಮ್ಮ RCB management. Okay guys, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಂತರ ಡಿಸ್ಲೈಕ್ ಮಾಡಿ. ಮೋರ್ ಇಂಪಾರ್ಟೆಂಟ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಯಾವ ರೀತಿ ಮಾತಾಡಿದಾರೆ ಅಂತ ನೋಡಿದ್ದೀರಾ. ನಿಮ್ಮ ಒಂದೊಂದು ಸಪೋರ್ಟ್ ಮತ್ತೆ ಒಂದೊಂದು ಕಮೆಂಟ್ ಮತ್ತೆ ಒಂದೊಂದು ಸಬ್ಸ್ಕ್ರೈಬ್ ನಮ್ಮ ನೆಕ್ಸ್ಟ್ ವಿಡಿಯೋಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ MC Madan YouTube channel.
ನಿಮ್ಗೆ ಯಾವ ಟೀಮ್ ಇಷ್ಟ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಬೇರೆ ಟೀಮಿಗೆ ಸಪೋರ್ಟ್ ಮಾಡಿ, ಆದ್ರೆ ನಮ್ಮ ಟೀಮ್ ಬಗ್ಗೆ ಅಭಿಮಾನ ಇಟ್ಕೊಳ್ಳಿ, ಪ್ರೀತಿ ಇರ್ಲಿ, ಬಟ್ ಬೇರೆ team ನ ರೆಸ್ಪೆಕ್ಟ್ ಮಾಡಿ.
ಅದೊಂದು ಮೇನ್ ಆಗಿ ಅಭಿಮಾನ ಇಟ್ಟಿರಲಿ ಯಾವಾಗಲೂ ಕೂಡ. ನಿಮ್ಗೆ ನಮ್ಮ RCB ಟೀಮ್ಗೆ
ನಮ್ಗೆ ಟೀಮ್ ಒಂದು CSK ಇಷ್ಟ ಇಲ್ಲ, ಬಟ್ ನಾವು ಧೋನಿನ ರೆಸ್ಪೆಕ್ಟ್ ಮಾಡ್ತೀವಿ. RCB ಇಷ್ಟ ನಮ್ಗೆ, RCBನೂ ಇಷ್ಟ, ಮತ್ತೆ ವಿರಾಟ್ ಕೊಹ್ಲಿನೂ ರೆಸ್ಪೆಕ್ಟ್ ಮಾಡ್ತೀವಿ.
ರೋಹಿತ್ ಶರ್ಮಾ ರೋಹಿತ್ ಶರ್ಮನ ಏಟ್ ಮಾಡಲ್ಲ, ಬಟ್ ಅವ್ರ ಇಷ್ಟನೇ ನಮ್ಗೆ.
ಸೊ ಬೇರೆ
ಬಟ್ ನಮ್ಮ ಟೀಮ್ ಅಂತ ಬಂದ್ರೆ RCB ಯಾವ್ದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ ಅಂತ ಹೇಳ್ತಾ, ನಿಮ್ಗೆ
ಬಿಟ್ಕೊಡಲ್ಲ, ಬಟ್ ಬೇರೆ ನಾಯಕರ ಬಗ್ಗೆ, ಬೇರೆ ಕ್ಯಾಪ್ಟನ್ ಬಗ್ಗೆ ನಮ್ಗೆ ಅಭಿಮಾನ ಇದೆ. ನಿಮ್ಗೆ ಯಾವ ಟೀಮ್ ಇಷ್ಟ, ಯಾವ ಕ್ಯಾಪ್ಟನ್ ಇಷ್ಟ, ಯಾವ ಕ್ರಿಕೆಟರ್ ಇಷ್ಟ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಸೊ
ಇನ್ನೊಂದು ಮೈನ್ ಆಗಿ ಹೇಳ್ಬೇಕು ಅಂತಂದ್ರೆ, ನಿಮ್ಗೆ ಯಾರ್ಯಾರೆಲ್ಲ ಆಕ್ಷನ್ ಅಲ್ಲಿ ತಗೋಬೇಕು ನಮ್ಮ RCB team ಅಂತ ಹೇಳ್ತಾ, 83 ಕ್ರೋರ್ಸ್ ನಮ್ಮ ಹತ್ರ ಪರ್ಸ್ ವ್ಯಾಲ್ಯೂ ಇದೆ. ನಿಮ್ಮ ಪ್ರಕಾರ ಯಾರ್ಯಾರಿಗೆ ಎಷ್ಟೆಷ್ಟು ಕೋಟಿನ ಕೊಡ್ತೀರಾ, ಎಷ್ಟೆಷ್ಟು ಜನನ ತಗೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀರಾ?
ಈ ಬಾರಿ ಯಾರನ್ನ ತಗೋಬೇಕು, ಯಾರನ್ನ ತಗೋಬಾರ್ದು.
ಮತ್ತೆ ಒಂದು ಸಜೆಷನ್, IPL ಗೆಲ್ಬೇಕು ಅಂತ ಅಂದ್ರೆ ನಮ್ಮ ಟೀಮ್ ಯಾವ್ಯಾವ ರೀತಿ ಪ್ಲೇಯಿಂಗ್ 11 ತಗೋಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಕಮೆಂಟ್ ನ ಮಾಡಿ. ವಿಡಿಯೋನ ನೋಡಿ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲಿವರೆಗೂ MC Madan YouTube channel subscribe ಮಾಡ್ಕೊಂಡು ವಿಡಿಯೋ ನೋಡಿ. Bye, take care.